ಹೊರಜಗತ್ತಿಗೆ ಎಚ್ಚೆಸ್ಕೆ ಲಲಿತ ಪ್ರಬಂಧಕಾರರಾಗಿ, ಅಂಕಣಕಾರರಾಗಿ, ನಿಘಂಟುಕಾರರಾಗಿ ಕಾಣಿಸಿಕೊಂಡಂತೆ ಕವಿಯಾಗಿ ಕಾಣಿಸಿಕೊಳ್ಳಲಿಲ್ಲ. ಆದರೆ ಎಚ್ಚೆಸ್ಕೆ ಒಬ್ಬ ಸಮರ್ಥ ಕವಿ ಎನ್ನುವುದನ್ನು ಅವರ ಎರಡು ಕವನ ಸಂಕಲನಗಳು ಸಾಬೀತುಪಡಿಸಿವೆ. ಬದುಕಿನ ಅರ್ಥವನ್ನು ಆಳವಾಗಿ ಕೆದಕುವ ಅವರ ಗಂಭೀರ ಕವನಗಳು ಓದುಗರ ವ್ಯವಧಾನವನ್ನು ಬಯಸುತ್ತವೆ. ಕಾಲನ ವಿಶ್ವರೂಪವನ್ನು ಮನಕ್ಕೆ ತರುವ ಕಾಲ ಬರುತ್ತಾನೆ ಎಂಬ ಈ ಕವನ ಎಚ್ಚೆಸ್ಕೆ ಅವರ ತಿಂಗಳೂರಿನ ತೇರು ಕವನ ಸಂಕಲನದಲ್ಲಿದೆ. ಕಾಲ ಬರುತ್ತಾನೆ, ಕಾಲ ಬರುತ್ತಾನೆ, ಸಾಯಂಕಾಲ ಬರುತ್ತಾನೆ. ನೀಳ ಹಗಲಿನ ಲೀಲೆ ಮುಗಿಸಿ ಮಲಗಿದೆ ಜೀವ, ಸುತ್ತ ಕುಳಿತಿವೆ ಎಲ್ಲ ನೋವು ಕಾವು. ಕಂದು ಬೆಳಕಿನ ಹಣತೆ ಕಿಡಿಕೆದರುತ್ತಿದೆ ವ್ಯರ್ಥ, ತೆರೆಸರಿಸಿ ಒಳಸುಳಿಸಿ ಗಾಳಿ ಕಿರುಸುಳಿಯಾಗಿ ಮೈದಡವಿ ಮುತ್ತಿಕ್ಕಿ ತುಟಿಗೆ ತುಟಿ ಹಚ್ಚಿ ಮಧುರ ಮಾಯೆಯ ಚೆಲ್ಲಿ ಉಸಿರೆಳೆದು ಮೆದುವಾಗಿ ಬಂದು ಸುಳಿವಿಲ್ಲದೆಯೇ ಮಾಯವಾಗುತ್ತಾನೆ. ಕಾಲ ಬರುತ್ತಾನೆ, ಬದುಕಿನ ಸಾಯಂಕಾಲ ಬಂದೇ ಬರುತ್ತಾನೆ. ಕಾಲ ಬರುತ್ತಾನೆ, ದಿಢೀರನೆ ಎರಗುತ್ತಾನೆ, ಮಿಂಚು ಬೀಸಿ ಸಂಚು ಹೂಡಿ ಸಿಡಿಲು ಮಳೆ ಸುರಿಸಿ ಆಲಿಕಲ್ಲಿನ ಕವಣೆ ಗುರಿಯಿಟ್ಟು ಬೀಸಿ ಫಳಾರಣೆ ಕೊಂಡೊಯ್ಯುತ್ತಾನೆ. ಬೆಚ್ಚಿ ಬೀಳಿಸಿ ಹುಚ್ಚೆಬ್ಬಿಸಿ ಹೊರಟು ಹೋಗುತ್ತಾನೆ. ಕಾಲ ಬರುತ್ತಾನೆ, ಹಾಡು ಹಗಲಿನಲ್ಲೇ ಗೋಳಿಡಿಸುತ್ತಾನೆ. ಕಾಲ ಬರುತ್ತಾನೆ, ಬೀದಿ ಬದಿಯಲ್ಲಿ, ರಂಗೋಲಿಯಡಿಯಲ್ಲಿ, ರೈಲು ಹಳಿಯಲ್ಲಿ, ಡಬ್ಬಿಯ ಮೂಲೆಯಲ್ಲಿ, ನಿಂಬೆಯ ಗರ್ಭದಲ್ಲಿ, ಎಳೆನಾಗರ ಹೆಡೆಯಲ್ಲಿ, ಮಗ್ಗುಲ ಮುಳ್ಳಿನ ಹೊದರಿನಲ್ಲಿ ಕಾಲ ಅವತರಿಸುತ್ತಾನೆ. ಮುಹೂರ್ತಕ್ಕೆ ಸರಿಯಾಗಿ ಆಮಂತ್ರಣ ನೀಡಿದಂತೆ ಹಣಕಿಕ್ಕುತ್ತಾನೆ, ಕಿಚ್ಚು ಕಕ್ಕುತ್ತಾನೆ, ಹಿಡಿದು ಚೆಲ್ಲಾಡುತ್ತಾನೆ. ಕಾಲ ಬರುತ್ತಾನೆ. ಕಾಲ ಬರುತ್ತಾನೆ, ಪುಷ್ಪಗುಚ್ಛ, ಮೊನಚು ಹಲ್ಲು, ಚೂಪುಗಲ್ಲ, ಕಪ್ಪು ಪುತ್ತಳಿ, ಬಾಗಿದ ಶಿರ, ಸರಿದ ಸೀರೆಯ ಸೆರಗು, ವಯ್ಯಾರದ ಮೆರಗು, ನಾಭಿಯಡಿಯಲ್ಲೇ ಹುದುಗಿಸಿದ ಹುನ್ನಾರು, ಸಿಡಿದ ಹಗೆ, ಭುಗಿಲು ಧಗೆ, ತನ್ನೊಂದಿಗೆ ಎಲ್ಲವನ್ನೂ ಸುಟ್ಟಿರಿಸುವ ಬಗೆ, ಎದೆಮನ ಕಾಲ್ಕೈ ಇಡೀ ಶರೀರದ, ಎದೆಮನ ಕಾಲ್ಕೈ ಇಡೀ ದೇಶದ ಕೈಮೈ, ಚಿನ್ನ ಛಿದ್ರ ಭೀಕರ. ಕಾಲ ಬರುತ್ತಾನೆ ಕಾಳಿಯ ರೂಪದಲ್ಲಿ ಮುಂಗಾವಳ ಹೊತ್ತಿನಲ್ಲಿ. ಕಾಲ ಬರುತ್ತಾನೆ, ಹುಲಿವೇಷ, ಕರಡಿ ಕುಣಿತ, ಪಂಜನಖ, ಶಿಖೆ ದಂತ ಖಚಿತ, ಬಣ್ಣ ಬಣ್ಣದ ಭಣಿತ, ಮಂತ್ರಸ್ತೋತ್ರ, ಘೋಷ ಆವೇಶ, ನುಡಿಯ ಕಾಳ್ಗಿಚ್ಚು, ಕೆನ್ನೀರ ಚೆಲ್ಲಾಟ, ತಲ್ಲೀನ ಸೈತಾನ. ಕಾಲ ಬರುತ್ತಾನೆ ಪ್ರಳಯರುದ್ರನಾಗಿ. ಕಾಲ ಬರುತ್ತಾನೆ ಕುಣಿಯುತ್ತಾ ನಲಿಯುತ್ತಾ, ಮಲೆತವರ ಮಣಿಸುತ್ತಾ, ಶೂನ್ಯ ವಿಸ್ತರಿಸುತ್ತಾ, ಕತ್ತಲನೆ ತುಂಬುತ್ತಾ, ಹೊತ್ತು ಹೊತ್ತಿಗೆ ನಿತ್ಯ ಹೊಸವೇಷ ತಳೆಯುತ್ತಾ, ಹೊಸ ವಾಹನವೇರುತ್ತಾ, ಹೊಸ ಸಂಚು ಹೂಡುತ್ತಾ ಕಾಲ ಬರುತ್ತಾನೆ, ಬರುತ್ತಲೇ ಇರುತ್ತಾನೆ. ನಮಸ್ಕಾರ.